ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಸಂಕ್ರಾಂತಿಯ ಸ್ಪೆಷಲ್ ವ್ಲಾಗ್ ಆ್ಯಂಡ್ ತಮಗೆಲ್ಲ ಸಂಕ್ರಾಂತಿಯ ಶುಭಾಶಯಗಳು. ಸೊ ಮಾರ್ನಿಂಗಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾರ್ನಿಂಗ್ ತಲೆ ಸ್ನಾನ ಎಲ್ಲ ಮಾಡಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ದೇವ್ರ ಪೂಜೆನೂ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಮಾಡಿದ್ದೀನಿ ಇವತ್ತಿನ ಪೂಜೆ. ಸೊ ಇವತ್ತು ಸಂಕ್ರಾಂತಿ ಇರೋದ್ರಿಂದ ತುಂಬಾ ಸ್ಪೆಷಲ್ ಆದಂಥ ದಿನ ಆ್ಯಂಡ್ ಅದೇ ರೀತಿ ಸ್ಪೆಷಲ್ ಆದಂಥ ಅಡುಗೆಗಳು. ಸೊ ಅದೆಲ್ಲ ವಿಡಿಯೋ ಕೊನೆಯಲ್ಲಿ ತಾವು ನೋಡ್ತಾ ಹೋಗ್ತೀರಾ. ಸೊ ಇವಾಗ ಬಂದುಬಿಟ್ಟು ನಾನು ದೋಸೆ ಮಾಡ್ತಾಯಿದ್ದೀನಿ. ಆದ್ಯ ಮತ್ತು ಗೋಲುಗೆ ದೋಸೆ ಬೇಕಾಗಿತ್ತು. ಸೊ ಇನ್ಸ್ಟಂಟಾಗಿ ದೋಸೆ, ಇದು ರವಾ ದೋಸೆ ಮಾಡ್ತಾಯಿದ್ದೆ. ನಮ್ಮ ಆದ್ಯ ಆ್ಯಂಡ್ ಗೋಲು ಇಬ್ಬರೂ ಕೂಡ ಈ ದೋಸೆನ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದು ಅವ್ರು ಯಾವಾಗ ಕೇಳ್ತಾರೋ ಅವಾಗೆಲ್ಲ ರೆಡಿ ಮಾಡಿಕೊಡ್ಬೋದು. ಸೊ ಈ ರೆಸಿಪಿನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ರವಾ ದೋಸೆ ಇನ್ಸ್ಟೆಂಟಾಗಿ ಮಾಡೋದು ಹೇಗೆ ಅಂತ. ಸೊ ಅದನ್ನ ಇನ್ನೂ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಆ್ಯಂಡ್ ಇವಾಗ ಮೇಲೆ ನೋಡಿ ಅಮ್ಮ ಇಲ್ಲಿ ಈ ಥರ ಪ್ಲೇಟನ್ನು ರೆಡಿ ಮಾಡ್ತಾ ಇದ್ದಾರೆ. ಪ್ಲೇಟ್ ಅನ್ನೋದಕ್ಕಿಂತ ಇದು ಬುತ್ತಿ ಅಂತ ಹೇಳ್ಬೋದು. ಸೊ ಈ ಥರ ಎಲ್ಲ ಬುತ್ತಿನ ಮನೆ ಮನೆಗೂ ಬೀರ್ತೀವಿ ಸಂಕ್ರಾಂತಿಲಿ. ಸೊ ಇದು ಸಜ್ಜಿ ರೊಟ್ಟಿ ಆ್ಯಂಡ್ ಅದೇ ರೀತಿ ಶೇಂಗಾ ಹೋಳಿಗೆ. ಸೊ ಇಷ್ಟೆಲ್ಲ ಐಟಮ್ಸನ್ನು ಮಾಡಿದ್ದೀವಿ ಇವತ್ತು. ಸೊ ಇದನ್ನೆಲ್ಲನೂ ಕೂಡ 5 ಅಥವಾ ಎಷ್ಟು ಮನೆ ಆಗುತ್ತೋ ನಮ್ಗೆ ಪರಿಚಯದವರು ಅವ್ರಿಗೆಲ್ಲನೂ ಕೂಡ ಹೋಗಿಬಿಟ್ಟು ಕೊಟ್ಟು ಬರ್ತೀವಿ. ಆ್ಯಂಡ್ ಇವಾಗ ಇಲ್ಲಿ ಫಸ್ಟು ದೇವ್ರಿಗೆ ನೈವೇದ್ಯ ತೆಗ್ದಿದ್ದೀನಿ. ಈಗ ನಾನು ಅಮ್ಮ ಸೇರಿ ಇಲ್ಲೆಲ್ಲನೂ ಕೂಡ ಪಲ್ಯಗಳನ್ನು ಮತ್ತು ರೈಸು ಮತ್ತು ಏನೇನು ಐಟಮ್ ಮಾಡಿದ್ದೀವಿ ಎಲ್ಲನೂ ಹಚ್ತಾ ಇದ್ದೀವಿ. ಸೊ ಈ ಸಜ್ಜಿ ರೊಟ್ಟಿ ಬಂದುಬಿಟ್ಟು ನಾವು ಮನೇಲಿ ಮಾಡಿರೋದಲ್ಲ, ಒಬ್ಬರ ಕಡೆಯಿಂದ ಇಲ್ಲಿ ಹೇಳಿ ಮಾಡಿಸಿರೋದು. ಮೊದಲೆಲ್ಲ ಅಮ್ಮ ಮನೇಲೇ ಮಾಡ್ತಿದ್ರು, ಬಟ್ ಇವಾಗ ಅವ್ರಿಗೂ ಆಗ್ತಾ ಇಲ್ಲ. ಸೊ ಇತ್ತೀಚೆಗೆ ಈ ಥರ ಹೇಳ್ಸಿನೇ ಮಾಡ್ತಾ ಇದ್ದೀವಿ ರೊಟ್ಟಿನ. ಸೊ ಈ ಸಜ್ಜಿ ರೊಟ್ಟಿ ನಮಗೂ ಕೂಡ ಬರೋದಿಲ್ಲ, because ಇದು ಸ್ವಲ್ಪ ಟಫ್ ಆಗಿರುತ್ತೆ. ಜೋಳದ ರೊಟ್ಟೆ ಮಾಡಿದ ಥರ ಇರಲ್ಲ ಇದು. ಇದು ಸ್ವಲ್ಪ ಮಾಡೋದು ಕಷ್ಟನೇ ಇರುತ್ತೆ. ಸೊ ಇದು ನೋಡಿ ಪಲ್ಯ ಬಂದುಬಿಟ್ಟು 5 ಥರ ಸೇರಿ ಮಾಡಿರೋದು. ಆ್ಯಂಡ್ ಇದು ಬಂದುಬಿಟ್ಟು ಕ್ಯಾರೆಟ್ ಚಟ್ನಿ ಅಂತಾರೋ ಅಥವಾ ಕ್ಯಾರೆಟ್ ಪಲ್ಯ ಅಂತಾರೋ ಗೊತ್ತಿಲ್ಲ. ಸೊ ಅದು ಒಂದಿದು ಐಟಮು. ಆ್ಯಂಡ್ ಇಲ್ಲಿ ಕರ್ಡ್ ರೈಸ್ ಇದೆ, ಅಂದರೆ ಮೊಸರನ್ನ. ಸೊ ಈ ಥರ ಏನಾದರೂ ಬುತ್ತಿ ಮಾಡಿದರೆ ಮೊಸರನ್ನ ಅಂತೂ ಇರಲೇಬೇಕು.
ಸೊ ಸಂಕ್ರಾಂತಿಗೆ ಅಂತ ಎಲ್ಲರ ಮನೆಯಲ್ಲೂ ಈ ಥರ ವಿಶೇಷ ಅಡುಗೆಗಳನ್ನು ಮಾಡಿರ್ತಾರೆ. ನಾನು ಕೂಡ ತುಂಬ ಜನರ ವೀಡಿಯೋ ಸ್ಟೇಟಸ್ ಎಲ್ಲ ನೋಡಿದೆ. ಸೊ ಇವಾಗ ನೋಡಿ ನಾನು ಶೇರ್ ಮಾಡ್ತಾ ಇದ್ದೀನಿ ತಮ್ಮ ಜೊತೆಗೆ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಪಲ್ಯ ಬಂದುಬಿಟ್ಟು ಕಡ್ಲಿ ಪಲ್ಯ ಅಂತ ಕರೀತಾರೆ. ಸೊ ಇದಂತೂ ಈ ಸೀಸನಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ಫ್ರೆಶ್ ಆಗಿರುತ್ತೆ ನೋಡಿ. ಆ್ಯಂಡ್ ಅದೇ ರೀತಿ ಅಮ್ಮ ಇಲ್ಲಿ ಮತ್ತೆ ಒಂದು ಕಾಳು ಪಲ್ಯವನ್ನು ಹಚ್ತಾ ಇದ್ದಾರೆ. ಟೋಟಲ್ ಆಗಿ ಒಂದು 5-6 ಥರದ್ದು ಪಲ್ಯ, ಚಟ್ನಿ ಈ ಥರ ಎಲ್ಲ ಇರುತ್ತೆ. ಈ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ಈ ಥರ ವಿಶೇಷ ಅಡುಗೆಗಳನ್ನೆಲ್ಲ ಮಾಡಿಬಿಟ್ಟು ಹೊಲದಲ್ಲಿ ಹೋಗಿ ಊಟ ಮಾಡ್ತಾರೆ. ಬಟ್ ನಾವು ಶೀಗಿ ಹುಣ್ಣಿಮೆ ಇದ್ದಾಗಲೇ ಎಲ್ಲ ಮಾಡಿದ್ದೀವಿ. ಪೂಜೆ ಆಗಲಿ ಅಥವಾ ಈ ಥರ ಎಲ್ಲ ಅಡುಗೆಗಳನ್ನು ವಿಶೇಷವಾಗಿ ಮಾಡಿಬಿಟ್ಟು ಅಲ್ಲೇ ಎಲ್ಲ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಸೊ ಹಾಗಾಗಿ ಈ ಸಂಕ್ರಾಂತಿಗೇನು ನಾವು ಹೋಗಲಿಲ್ಲ, ಜಸ್ಟ್ ಮನೆಯಲ್ಲೇ ಇದ್ವಿ. ಆ್ಯಂಡ್ ಈ ಥರ ವಿಶೇಷ ಅಡುಗೆ ಎಲ್ಲ ಮಾಡಿಬಿಟ್ಟು ನಮ್ಮ ಪರಿಚಯದವ್ರಿಗೆಲ್ಲನೂ ಈ ಥರ ಬೀರ್ಬಿಟ್ಟು ನಂತರ ನಾವು ಕೂಡ ಊಟ ಮಾಡಿದ್ವಿ. ಆ್ಯಂಡ್ ಇದು ನೋಡಿ ಅಗಸಿ ಚಟ್ನಿ ಅಂತ. ಆ್ಯಂಡ್ ಇನ್ನೊಂದಿರೋದು ಇದು ಶೇಂಗಾ ಚಟ್ನಿ ಅಂತ. ಸೊ ಇದೆಲ್ಲನೂ ಕೂಡ ಮನೆಯಲ್ಲೇ ಮಾಡಿರೋದು. ಸೊ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಆ್ಯಂಡ್ ಅದೇ ರೀತಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಅದೇ ರೀತಿ ವೀಡಿಯೋಸ್ಗಳು ಲೈಕ್ ಆದರೆ ಪ್ಲೀಸ್ ಲೈಕ್ ಕೊಡಿ. ಸೊ ಇವಾಗ ನೋಡಿ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಇದು. ಸೊ ಕೊನೆಯಲ್ಲಿ ಇಲ್ಲಿ ಅಮ್ಮ ಬಾರೆ ಹಣ್ಣನ್ನು ಹಾಕ್ತಾ ಇದ್ದಾರೆ.
ಹಾಂ ಸ್ವಾತಿ, ಇಲ್ಲಿ. ಹಾಂ, ಬನ್ನಿ.
ಸೊ ಕೊನೆಯಲ್ಲಿ ಇವಾಗ ನಾನಿಲ್ಲಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಸೊ ಇವಾಗಲೇ ಎಳ್ಳು ಕೊಟ್ಬಿಟ್ರೆ ಎಳ್ಳು ಕೂಡ ಬೀರ್ದಂಗೆ ಆಗುತ್ತೆ ಅಂತ ಈ ಪ್ಲೇಟಲ್ಲೇ ಹಚ್ಚಿ ಕೊಡ್ತಾ ಇದ್ದೀವಿ. ಸೊ ಇದನ್ನು ಕುಸ್ರೆಳ್ಳು ಎಳ್ಳು ಅಂತ ಕೂಡ ಕರೀತಾರೆ. ಸೊ ನಮ್ಮ ಕಡೆಗೆ ಜಸ್ಟ್ ಎಳ್ಳು ಅಂತಾರೆ. ಸೊ ಕೊನೆಯಲ್ಲಿ ನೋಡಿ ಇದು ಕೆಂಪು ಖಾರದ ಚಟ್ನಿ ಅಥವಾ ಇದನ್ನು ಬೆಳ್ಳುಳ್ಳಿ ಚಟ್ನಿ ಅಂತ ಕೂಡ ಕರೀತಾರೆ. ಸೊ ಇದು ಕೂಡ ಮನೆಯಲ್ಲೇ ಮಾಡಿರೋದು, ಅಮ್ಮ ಮಾಡಿರೋದು.
ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇವಾಗ ರೆಡಿ ಆದಮೇಲೆ ಇವಾಗ ಅತ್ತಿಗೆ ನಾನು ರೆಡಿ ಆಗಿಬಿಟ್ಟು ನಂತರ ಎಲ್ಲರ ಮನೆಗೂ ಕೊಟ್ಟು ಬರ್ತೀವಿ. ಪ್ರತಿ ವರ್ಷ ಅಮ್ಮನೇ ಹೋಗ್ತಾಯಿದ್ರು, ಈ ವರ್ಷದಿಂದ ನೀವು ಹೋಗ್ರಿ ಅಂತ ನಮಗೆ ಕಳಿಸ್ತಾಯಿದ್ರು. ಸೊ ಅದಕ್ಕೆ ನಾವಿಬ್ಬರು ಈಗ ರೆಡಿಯಾಗಿ ಬಿಟ್ಟು ಎಲ್ರಿಗೂ ಕೊಟ್ಟು ಬರ್ತೀವಿ. ಆ್ಯಂಡ್ ಇಲ್ಲಿ ಇವಾಗ ಎಲ್ಲನೂ ಪ್ಲೇಟ್ ಮಾಡಿ ಈ ಥರ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದರಲ್ಲಿ ಒಂದು ಮಿಸ್ಸಿಂಗ್ ಇತ್ತು, ಇದು ಈರುಳ್ಳಿ ಪಲ್ಯ. ಸೊ ಅದನ್ನು ಕೂಡ ಕೊನೆಯಲ್ಲಿ ಇಟ್ಟಿದ್ದೀವಿ. ಸೊ ಈಗ ನಾನು ಒಂದು ಪ್ಲೇಟು ಕೆಳಗಿನ ನನ್ನ ಮನೆಯ ಜಗಲಿ ಇದೆಯಲ್ಲ ಅಲ್ಲಿ ನೈವೇದ್ಯ ತೋರಿಸೋಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ದೀನಿ.
ಏ ದಾರಿ ಬಿಡ್ರಿ.
ಆ್ಯಂಡ್ ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ಇವಾಗ ಇಲ್ಲಿ ತಂದುಬಿಟ್ಟು ಇವಾಗ ದೇವ್ರಿಗೆ ನೈವೇದ್ಯ ತೋರಿಸ್ತೀನಿ. ಆಲ್ರೆಡಿ ಇಲ್ಲೊಂದು ಪ್ಲೇಟ್ ಇದೆ, ಇದನ್ನು ಒಬ್ಬರು ಆಂಟಿ ತಂದು ಕೊಟ್ಟು ಹೋದರು ಜಸ್ಟು. ಸೊ ಅದನ್ನು ಕೂಡ ಇಲ್ಲೇ ಇಟ್ಟಿದ್ದೆ. ಸೊ ಇವಾಗ ಅದನ್ನು ತೆಗೆದ್ಬಿಟ್ಟು ನಂತರ ಇವಾಗ ನೈವೇದ್ಯ ತೋರಿಸ್ದೆ. ಈಗ ಇವುಗಳನ್ನೆಲ್ಲ ತಗೊಂಡು ಎಲ್ಲರ ಮನೆಗೂ ಕೊಟ್ಟು ಬರ್ತೀವಿ ಅತ್ತಿಗೆ ಮತ್ತು ನಾನು.
ಹ್ಮ್. ಈ ಕೆಳಗಿನ ಅಂಟಿಗೆ ಆಮೇಲೆ ಕೊಡ್ತೇವಲ್ಲ ಅಂತ ಅದ ಇಲ್ಲೇ ಇರ್ಲಿ ಒಂದು. ನಮ್ಮ ಅಕ್ಕ ಕೊಟ್ಟ ಇದು ಕಮ್ಮಿ ಅಂತಿರು.
ಸೊ ಸಂಕ್ರಾಂತಿಗೆ ಅಂತ ಸ್ಪೆಷಲ್ಲು ಅತ್ತಿಗೆ ನಾನು ಕಾಟನ್ ಸೀರೆಗಳನ್ನು ಉಟ್ಟಿದ್ವಿ. ಆ್ಯಂಡ್ ಅದೇ ರೀತಿ ಬಳೆಗಳನ್ನು ಕೂಡ ಹಾಕ್ಕೊಂಡಿದ್ವಿ. ವಿಶೇಷ ಹಬ್ಬದ ದಿನ ರೆಡಿ ಆಗಬೇಕು ಅಂತ ಇಬ್ಬರು ಆ ಥರನೇ ಡಿಸೈಡ್ ಮಾಡಿಕೊಂಡು ಸೀರೆ ಎಲ್ಲ ಉಟ್ಟಿದ್ವಿ.
ಸತಿಯ ಅದ ಅದ ತಗೊಂಬ, ಇದ್ರಾಗ ಇಡುನ ಸೈಡ್.
ಸೊ ಇವಾಗ ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ ನೋಡಿ. ಆ್ಯಂಡ್ ಇಲ್ಲಿ ನಮ್ಮ ಅತ್ತಿಗೆ ಕೂಡ ರೆಡಿಯಾಗಿ ಬಂದಳು. ಸೊ ಇವಾಗ ಎಲ್ಲರ ಮನೆಗೂ ಅರಿಶಿನ ಕುಂಕುಮ ಕೊಟ್ಬಿಟ್ಟು ನಂತರ ಈ ಪ್ಲೇಟ್ಸ್ಗಳನ್ನು ಒಂದೊಂದಾಗಿ ಕೊಟ್ಬಿಟ್ಟು ಬರ್ತೀವಿ. ಸೊ ಈ ವಿಡಿಯೋ ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.